Pro Kabaddi season ಹತ್ತು Bengaluru Bulls versus Telugu Titans ಪಂದ್ಯ ಮುಕ್ತಾಯವಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಈ ಒಂದು ಪಂದ್ಯವನ್ನು ಗೆದ್ದುಕೊಂಡಿದ್ದಾರೆ. ಪವನ್ ಆರ್ಭಟ ಇಲ್ಲ, ಪವನ್ ಕುಮಾರ್ ಶೆರಾವತ್ ಅವರ ಆರ್ಭಟ ಕಡಿಮೆಯಾಗಿದೆ. ಬೆಂಗಳೂರು ಬುಲ್ಸ್ ತಂಡ ಆರ್ಭಟಕ್ಕೆ ಪವನ್ ಶೆರಾವತ್ ತಂಡ ಧೂಳಿಪಟವಾಗಿದೆ. ಬೆಂಗಳೂರು ಬುಲ್ಸ್ ತಂಡ ಮೂವತ್ತ ಮೂರು, ತೆಲುಗು ಟೈಟನ್ಸ್ ತಂಡ ಮೂವತ್ತ ಒಂದು. ಬೆಂಗಳೂರು ಬುಲ್ಸ್ ತಂಡ ಎರಡು ಅಂಕಗಳಿಂದ ಗೆದ್ದಿದ್ದಾರೆ. ಪವನ್ ಕುಮಾರ್ ಶೆರಾವತ್ ಅವರ ಆರ್ಭಟ ಚೆನ್ನಾಗಿತ್ತು, ಆದರೆ ಬುಲ್ಸ್ ತಂಡ ಗೆದ್ದುಕೊಂಡಿದೆ. ಇದೀಗ ಯಾರ್ಯಾರೆಲ್ಲ ಎಷ್ಟೆಷ್ಟು ಪಾಯಿಂಟ್ಸ್ ತಗೊಂಡಿದ್ದಾರೆ? ವಿಕಾಸ್ ಕಂಡೋಲ ಐದು ಅಂಕ, ಸುರ್ಜಿತ್ ಸಿಂಗ್ ಏಳು ಅಂಕ, ಭರತ್ ಆರು ಅಂಕ, ನೀರಜ್ ನರ್ವಾಲ್ ಐದು ಅಂಕ, ಸೌರಭ್ ಮೂರು, ವಿಶಾಲ್ ಮೂರು ಅಂಕವನ್ನು ಪಡೆದಿದ್ದಾರೆ. ಪವನ್ ಕುಮಾರ್ ಶೆರಾವತ್ ಅವರು ಹದಿಮೂರು ಅಂಕವನ್ನು ಪಡೆದರು. ಅಜಿತ್ ಪವಾರ್ ಐದು ಅಂಕ, ರಜನೀಶ್ ಮೂರು ಅಂಕ. ಅದನ್ನು ಬಿಟ್ಟರೆ ಬೇರೆ ಪ್ಲೇಯರ್ಸು ಕಳಪೆ ಪ್ರದರ್ಶನವನ್ನು ತಗೊಂಡಿದ್ದಾರೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಆರ್ಭಟಕ್ಕೆ ಪವನ್ ಶೆರಾವತ್ ತಂಡ ಧೂಳಿಪಟವಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಮತ್ತೊಂದು ಪಂದ್ಯವನ್ನು ಗೆದ್ದುಕೊಂಡಿದ್ದಾರೆ. ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ ಪವನ್ ಕುಮಾರ್ ಶೆರಾವತ್ ಅವರ ತಂಡದ ವಿರುದ್ಧ ಗೆದ್ದು. ನಮ್ಮ ತಂಡ ಇದೇ ಥರ ಪರ್ಫಾರ್ಮೆನ್ಸ್ ಕೊಡ್ತಾ ಹೋದರೆ ಪಿ ಕೆ ಎಲ್ ಸೀಸನ್ ಟೆನ್ನಲ್ಲಿ ಚಿಂದಿಯಾಗಿ ಆಡುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ.